ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಮಂಗಳವಾರದ ವಿಡಿಯೋ. ಮಂಗಳವಾರ ಬಂದು ಊರಲ್ಲಿ ದಂಡಮ್ಮನ ಹಬ್ಬ. ಫಸ್ಟ್ ಡೇ ಅದೇ ಹಬ್ಬ ಬರುವಂಥದ್ದು. ಅಂದರೆ ಗ್ರಾಮ ದೇವತೆ ಅಥವಾ ಏನು ಹೇಳ್ತಾರೆ, ಅದು ಗ್ರಾಮ ದೇವತೆ ಅಂತಲೇ ಹೇಳ್ತಾರೆ. ಅಂದರೆ ಊರಿಂದ ಎಂಟ್ರೆನ್ಸ್ ಆಗ್ತಾ ಇರಬೇಕಾದ್ರೆ, ಅಂದರೆ ಮದ್ದು ರೂಟಿಂದ ಎಂಟ್ರೆನ್ಸ್ ಆಗಬೇಕಾದ್ರೆ ಮಳವಳ್ಳಿಗೆ ಅಲ್ಲಿ ಇರುವಂಥದ್ದು ದಂಡಮ್ಮನ ದೇವಸ್ಥಾನ. ನಾವೆಲ್ಲ ದಂಡಮ್ಮನ ದೇವಸ್ಥಾನ ಅಂತ ಹೇಳೋದು, ಆದರೆ ದಂಡಿನ ಮಾರಮ್ಮ ಅಂತ ಇರುವಂಥದ್ದು ನೇಮು. ಅದೇ ನಾವು ಕಾಮನ್ನಾಗಿ ಮಾತಾಡುವಂಥದ್ದು ದಂಡಮ್ಮನ ದೇವಸ್ಥಾನ ಅಂತ ಹೇಳ್ತಾ ಇರ್ತೀವಲ್ಲ. ಮಂಗಳವಾರ ಬಂದು ಹಬ್ಬ ಇರೋದ್ರಿಂದ ನಾನು ಇಲ್ಲಿ ಎಲ್ಲ ಅದು ಹಬ್ಬಕ್ಕೋಸ್ಕರನೇ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದು. ಹಾಗೆ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದೆ ನಿನ್ನೆನೆ. ಇವತ್ತು ಹೂವು ಎಲ್ಲ ಚೇಂಜ್ ಮಾಡಿ ಮತ್ತು ಏನಂದರೆ ಬೇರೆ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇದು ಈ ಫೋಟೋ ಏನು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ದೇವರು ದಂಡಿನ ಮಾರಮ್ಮ. ನನಗೆ ತುಂಬ ಏನೋ ಒಂದು ನಂಬಿಕೆ ಅಂತ, ಯಾವುದಾದ್ರೂ ಒಬ್ಬರು ಒಂದು ದೇವ್ರ ಮೇಲೆ ನಂಬಿಕೆ ಅಂತ ಇರೋದು ಅಂದರೆ ನನಗೆ ಆ ದೇವ್ರ ಮೇಲೆ ತುಂಬ ನಂಬಿಕೆ. ಊರಿಗೆ ಹೋದಾಗೆಲ್ಲ ಹೋಗ್ತಾ ಇರ್ತೀನಿ. ಸುಮಾರು ವೀಡಿಯೋದಲ್ಲೂ ಕೂಡ ನಾನು ತೋರಿಸಿದ್ದೀನಿ ದಂಡ ನಮ್ಮೂರಿನ ದೇವರು ಇದು ದಂಡಮ್ಮನ ದೇವಸ್ಥಾನ ಅಂತೇಳಿ. ಮೊದಲೆಲ್ಲ ಇಷ್ಟು ಇಂಪ್ರೂವ್ ಇರಲಿಲ್ಲ, ಇವಾಗ ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಾಯಿದೆ. ತುಂಬ ನಂಬಿಕೆ ನನಗೆ ಆ ದೇವ್ರ ಮೇಲೆ. ಹಾಗೆ ಒಬ್ಬೊಬ್ರಿಗೂ ಒಂದೊಂದು ದೇವ್ರ ಮೇಲೆ ನಂಬಿಕೆ ಇರುತ್ತಲ್ವ, ಅದೇ ಥರ ನನಗೂ ಕೂಡ ಆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ. ಅದಕ್ಕೆ ಊರಿಗೆ ಹೋದಾಗೆಲ್ಲ ಹೋಗಿ ಒಂದು ನಮಸ್ಕಾರ ಮಾಡಿ ಬರ್ತೀನಿ ಆ ಥರ. ಓಕೆ, ಪೂಜೆ ಎಲ್ಲ ಮಾಡಿದೆ. ಹಾಗೆ ಸೀರೆ ಎಲ್ಲ ಸೀರೆ ಹಾಕ್ಕೊಂಡಿದ್ದೆ. ಇದ್ರ ಬ್ಲೌಸ್ ಬಂದು ಮ್ಯಾಚಿಂಗ್ ಬ್ಲೌಸ್ ಅಲ್ಲ ಇದು, ಇದು ಬೇರೆ ಬ್ಲೌಸ್ನ ಈ ಸೀರೆಗೆ ಹಾಕ್ಕೊಂಡಿರುವಂಥದ್ದು. ಮ್ಯಾಚಿಂಗ್ ಬ್ಲೌಸ್ ಇನ್ನೂ ಹೊಲ್ಸಿಲ್ಲ, ಹೊಲ್ಸಿದ ಮೇಲೆ ಒಂದು ಸರಿ ವೇರ್ ಮಾಡಿ ತೋರಿಸ್ತೀನಿ. ಹಾಗೆ ಪೂಜೆ ಎಲ್ಲ ಮಾಡಿದ ಮೇಲೆ ನಾನು ಅವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ ಈವ್ನಿಂಗ್ ಟೈಮಿಂದನೇ. ಇವಾಗ ಪೂಜೆ ಎಲ್ಲ ಆದಮೇಲೆ ನಾನಿಲ್ಲಿ ಬ್ಲ್ಯಾಕ್ ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಕೌಶಿಗೆ ಹಾಲು ಬೇಕಂತೆ ಅವನಿಗೆ. ಅವನು ಬ್ಲ್ಯಾಕ್ ಟೀ ಮತ್ತು ಕಾಫಿ ಅದೇನು ಕುಡಿತಾ ಇಲ್ಲ. ಅವನು ಹಾಲು ಕೊಟ್ಬಿಡಮ್ಮ ನನಗೊಂದು ಲೋಟ ಅಂತ ಹೇಳ್ತಾನೆ. ಅದಕ್ಕೆ ಅವನಿಗೊಂದು ಲೋಟ ಹಾಲು ಇಟ್ಟಿದ್ದೀನಿ. ನನಗೆ ಒಂದು ಸೈಡು ಬ್ಲ್ಯಾಕ್ ಟೀ ಮಾಡ್ಕೋತಾ ಇದ್ದೀನಿ. ಹಾಗೆ ಅವತ್ತು ಫುಲ್ ಡೇ, ಅಂದರೆ ಫುಲ್ ಡೇ ಅಲ್ಲ, ಈವ್ನಿಂಗ್ ಹಾಕ್ಕೊಂಡಿರುವಂಥದ್ದು ಸೀರೆ. ಸಾಯಂಕಾಲ ತನಕನೂ, ಅಂದರೆ ಸಾರಿ ಮಲಗೋ ತನಕನೂ, ಅಂದರೆ ಊಟ ಮಾಡೋ ತನಕನಾದರೂ ಹಾಕ್ಕೋಬೇಕು, ನೋಡೋಣ ಎಷ್ಟೊತ್ತು ಹಾಕ್ಕೊಳ್ತೀನಿ ಅಂತೇಳಿ ಹಾಕ್ಕೊಂಡಿದ್ದೀನಿ ಸೀರೆನ. ಯಾಕೆಂದರೆ ನಮಗೆ ಸೀರೆ ಹಾಕ್ಕೊಂಡು ಅಭ್ಯಾಸ ಇಲ್ವಲ್ಲ, ಅದರಿಂದ ಏನಾಗುತ್ತೆ ಅಂದರೆ ಏನೋ ನಮಗೆ ಏನೋ ಒಂಥರ ಫೀಲು, ಡ್ರೆಸ್ಸು ನೈಟಿ ಈ ಥರದ್ದೆಲ್ಲ ಹಾಕ್ಕೊಂಡಾಗ ಏನೋ ಆ ಥರ ಏನೋ ಅನಿಸಲ್ಲ, ಇದು ಏನೋ ಬೇರೆ ಥರ ಏನೋ ಒಂಥರ ಫೀಲ್ ಆಗ್ತಾ ಇರತ್ತೆ. ಈ ಸೀರೆನ ಯಾವ ಥರ ಫೀಲ್ ಆಗ್ತಾ ಇರತ್ತೆ ಅಂದರೆ, ಈ ಸೀರೆನ ಎಷ್ಟು ಬೇಗ ಬೇ ಚೇಂಜ್ ಬೇರೆ ಡ್ರೆಸ್ ಹಾಕ್ಕೊಳ್ಳಿ ಅನ್ನೋ ಥರ ಫೀಲ್ ಆಗ್ತಾ ಇರತ್ತೆ. ಆ ಥರ ಹಿಂಸೆ ಅಂತ ಅನಿಸುತ್ತೆ. ಅಪರೂಪಕ್ಕೆ ಒಂದೊಂದು ದಿನ ಸೀರೆ ಉಟ್ಟರೆ ಆ ಥರನೇ. ಆವಾಗವಾಗ ಸೀರೆ ಉಡ್ತಾಯಿದ್ರೆ ಏನೂ ಅನ್ಸೋದಿಲ್ಲ ಅನಿಸುತ್ತೆ. ನಾವೇ ವರ್ಷಕ್ಕೆ ಒಂದು ಎರಡು ಮೂರು ಸರಿ ಉಡ್ತೀವೋ ಏನೋ ಗೊತ್ತಿಲ್ಲ, ಆವಾಗ ಈ ಥರನೇ ಫೀಲ್ ಆಗೋದು. ಎಷ್ಟು ಬೇಗ ಸೀರೆನ ಚೇಂಜ್ ಮಾಡಿ ಯಾವುದಾದ್ರೂ ಒಂದು ಡ್ರೆಸ್ಸು ನೈಟಿ ಹಾಕ್ಕೊಂಡ್ರೆ ಆರಾಮಂತ ಅನಿಸುತ್ತೆ. ಆದರೂ ಸ್ವಲ್ಪ ಹೊತ್ತು ಒಂದು ಒಂಬತ್ತು ಗಂಟೆ ತನಕನಾದರೂ ಹಾಕ್ಕೊಳ್ಳೋಣ ಅಂತೇಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ನಾಳೆ ಮತ್ತು ನಾಡಿದ್ದು ವೀಡಿಯೋ ಅಪ್ಲೋಡ್ ಮಾಡೋದು ಡೌಟು ನಾನು, ಯಾಕೆಂದರೆ ಊರಲ್ಲಿ ಹಬ್ಬ ಇರೋದ್ರಿಂದ ನಾವೆಲ್ಲ ಊರಲ್ಲಿ ಇರ್ತೀವಿ, ಆವಾಗ ಅಪ್ಲೋಡ್ ಮಾಡೋದು ತುಂಬ ಕಷ್ಟ. ಟ್ರೈ ಮಾಡ್ತೀನಿ ಅಪ್ಲೋಡ್ ಮಾಡೋದಕ್ಕೆ. ನನ್ನ ಪ್ರಕಾರ ಎರಡು ದಿನ ಶನಿವಾರ ಮತ್ತು ಭಾನುವಾರ ವೀಡಿಯೋ ಅಪ್ಲೋಡ್ ಮಾಡೋದಿಲ್ಲ, ಯಾಕೆಂದರೆ ಇದೇ ಕಾರಣ, ಊರಲ್ಲಿರೋದ್ರಿಂದ. ಆಮೇಲೆ ಊರಲ್ಲಿ ಫುಲ್ಲು ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ ಅವತ್ತು ಹಬ್ಬ ಇರೋದ್ರಿಂದ. ನೀಟಾಗಿ ನೆಟ್ವರ್ಕು ಕೂಡ ಸರಿಯಾಗಿ ಸಿಗೋದಿಲ್ಲ, ಫೋನಲ್ಲಿ ಮಾತಾಡೋದಕ್ಕೂ ನೆಟ್ವರ್ಕ್ ಸಿಗೋಲ್ಲ, ಆ ಥರ ಆಗಿರುತ್ತೆ. ಟ್ರೈ ಮಾಡ್ತೀನಿ ಒಟ್ಟಲ್ಲಿ, ಆಗಿಲ್ಲ ಅಂದರೆ ಎರಡು ದಿನ ಅಂತೂ ವೀಡಿಯೋ ಬರೋದಿಲ್ಲ. ಎರಡು ದಿನ ವೀಡಿಯೋ ಬಂದಿಲ್ಲ ಅಂದರೆ ನಾವು ಊರಲ್ಲಿದ್ದೀವಿ ಅಂತ. ಓಕೆ, ಈ ಥರ ನಾನು ಇವಾಗ ಬ್ಲ್ಯಾಕ್ ಟೀಗೆ ಇಟ್ಟಿದ್ದೀನಿ. ಹಾಗೆ ಕೌಶಿನ ಇವಾಗ ಅಂಗಡಿಗೆ ಕಳಿಸ್ಬೇಕು, ಅವಾಗಿಂದ ಹೇಳ್ತಾನೆ ಇದ್ದೀನಿ, ಹೋಗು ಅಂಗಡಿಗೆ ಹೋಗಿ ಬಾ, ನನಗೊಂದು ಸ್ವಲ್ಪ ಸೊಪ್ಪು ಅದೆಲ್ಲ ಬೇಕಿತ್ತು. ಹಾಂ ಓಕೆ, ಟೈಮ್ ಬಂದು ಇವಾಗ ಆರು ಮುಕ್ಕಾಲಾಗ್ತಾ ಇದೆ. ಈ ಸೀರೆ ಬಂದು ಈ ಥರ ಇದೆ, ಫುಲ್ ಸ್ಯಾರಿ ಬಂದು ತೋರಿಸಿರ್ಬೋದು ನಾನು, ಈ ಥರ ಇದೆ. ಇದ್ರ ಬ್ಲೌಸು ಇದೇನಿದೆ ಈ ಕಲರ್, ಇದೇನು ಮರೂನ್ ಕಲರ ಅಥವಾ ಕಾಫಿ ಕಲರ, maroon maroon coffee colour ಬರಲ್ಲ, ಮರೂನ್ ಕಲರ್ ಬರುತ್ತೆ. ಈ ಕಲರು ಬ್ಲೌಸ್ ಇರೋದು. ಆಂಟಿಗೆ ಕೊಟ್ಟು ತುಂಬ ದಿನ ಆಯಿತು, ಆಂಟಿ ಹೊಲ್ದು ಕೊಟ್ಟಿಲ್ಲ ಬ್ಲೌಸು, ಹಾಗೆ ಇದೆ. ಫುಲ್ ಸ್ಯಾರಿ ಈ ಥರ ಇದೆ. ಇದು ಪೂಜಾ ಅಮ್ಮ ಕೊಡಿಸಿದ್ದು, ಅಂದರೆ ಯಾವಾಗ ಅಂದರೆ ತಂಗಿದಿರಿಗೆ ಸೀರೆ ಎಲ್ಲ ತೆಗಿಬೇಕು ಅಂದಾಗ ಆವಾಗ ಅವ್ರು ಕೊಡಿಸಿರುವಂಥದ್ದು ಇದು. ಫುಲ್ ಸ್ಯಾರಿ ಬಂದು ನೋಡಿ ಈ ಥರ ಉಂಟು, ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ನಾನು ಸೀರೆ ಪಿನ್ ಮಾಡಿಲ್ಲ, ಹಾಗೆ ಒಂಟಿ ಪಿನ್ನ ಮಾಡ್ಕೊಂಡಿದ್ದೀನಿ ಅಷ್ಟೆ. ಚೆನ್ನಾಗಿದೆ, ಬ್ಲೌಸ್ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿದೆ. ಅಂದರೆ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂದ್ರೆ ಇದನ್ನು ಆರಾಮಾಗಿ ಉಟ್ಕೋಗ್ಬೋದು. ಅದೇ ನಮಗೆ ಅಭ್ಯಾಸ ಇಲ್ಲ ನೋಡಿ, ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸೀರೆ ಎಲ್ಲ ಉಟ್ಕೊಂಡು ಮನೇಲಿ ಮ್ಯಾನೇಜ್ ಮಾಡೋದೆಲ್ಲ ಅಷ್ಟು ಇಷ್ಟ ಆಗಲ್ಲ. ಓಕೆ, ತುಂಬಾ ತುಂಬ ಚೆನ್ನಾಗಿದೆ ಸೀರೆ, ಮತ್ತು ಸಾಫ್ಟ್ ಇದೆ ಸ್ಯಾರಿ ಫುಲ್ಲು. ಈಗ ಐರನ್ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ, ಹೇಗಾದರೂ ಮಡಚಿಡ್ಬೋದು ಆ ಥರ ಇದೆ. ಬ್ಲೌಸ್ ಬಂದು ಇದು ಕಪ್ಪು ಸೀರೆದು ಬ್ಲೌಸ್ ಇದೆ ನೋಡಿ, ಅದ್ರದ್ದು ಮ್ಯಾಚ್ ಆಗ್ಬೋದು ಅಂತೇಳಿ ಇದನ್ನು ಹಾಕ್ಕೊಂಡಿದ್ದು. ನೋಡಿದರೆ ಇದು ಮ್ಯಾಚ್ ಆಗಲಿಲ್ಲ ನನಗೆ. ಹಾಕೊಂಡಾದ್ಮೇಲೆ ಅನ್ನಿಸ್ತಾ ಇತ್ತು, ಓ ಇದು ಮ್ಯಾಚ್ ಆಗ್ತಾ ಇಲ್ಲ, ಬೇಡ ಡ್ರೆಸ್ಸೇ ಹಾಕೋಬಿಡೋಣ ಅಂತ ಅನ್ನಿಸ್ತು. ಆಮೇಲೆ ಒಂದು ಮುಕ್ಕಾಲು ಭಾಗ ಸೀರೆ ಉಟ್ಬಿಟ್ಟಿದ್ದೀನಿ. ಆಮೇಲೆ ನೋಡಿದ್ರೆ ಅಷ್ಟು ಇಷ್ಟ ಆಗಲಿಲ್ವಲ್ಲ, ಬಿಡು ಇರಲಿ ಏನೂ ಆಗಲ್ಲ ಅಂದ್ಬಿಟ್ಟು ಆಮೇಲೆ ಸೀರೆನ ಉಟ್ಕೊಂಡಿದ್ದು. ಹಾಗೆ ಈ ಸೀರೆ ಪಿನ್ ಮಾಡಬೇಕಾದ್ರೆ ನೀವು ಒಂದು ಟಿಪ್ಸ್ನ ಹೇಳ್ತೀನಿ, ಒಂದು ನಿಮಿಷ. ಓಕೆ, ಹಾಗೆ ನೀವು ಸೀರೆ ಪಿನ್ನೆಲ್ಲ ಮಾಡಬೇಕು ಅಂದರೆ ಈ ಪಿನ್ ಏನಾಗುತ್ತೆ ಅಂದರೆ ಸೇಫ್ಟಿ ಪಿನ್ ಇರುತ್ತೆ ನೋಡಿ, ಸೇಫ್ಟಿ ಪಿನ್ನು ಈ ಥರ ಸೀರೆಗೆಲ್ಲ ಚುಚ್ಚಿರ್ತೀವಿ, ಇಲ್ಲಿರ್ಬೋದು, ನೆರಿಗೆ ಹಾಕೋ ಜಾಗದಲ್ಲಿ ಇರ್ಬೋದು. ಹಾಕಿದಾಗ ಏನಾಗ್ಬಿಡುತ್ತೆ, ಸೀರೆ ಇದ್ರೊಳಗಡೆ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇದ್ರೊಳಗಡೆ ಬಂದು ಸಿಗಾಕೊಬಿಡುತ್ತೆ. ಅವಾಗ ಸಿಂಪಲ್ ಸ್ಯಾರಿಗಳಾದರೆ ಇನ್ನೊಂದ್ಸಲ, ಕಾಸ್ಟ್ಲಿ ಸ್ಯಾರಿಗಳೆಲ್ಲ ಆದರೆ ಸೀರೆನೇ ಹಾಳಾಗ್ಬಿಡುತ್ತೆ. ಅಂಥ ಟೈಮಲ್ಲಿ ನೀವು ಈ ಥರ ಸ್ಟಿಕ್ಕರ್ ಬರುತ್ತೆ ನೋಡಿ, ನ್ಯೂಸ್ ಪೇಪರ್ ಇದ್ದರೂ ಹಾಕ್ಕೋಬೋದು, ಸ್ಟಿಕ್ಕರ್ ಇದ್ರೂ ನೀವು ಯೂಸ್ ಮಾಡ್ಕೋಬೋದು. ಅಂದರೆ ಪೇಪರು ಕೂಡ ಹಾಕೋ ಅಂದರೆ ಯೂಸ್ ಮಾಡ್ಕೋಬೋದು. ನೀವು ಸ್ಟಿಕ್ಕರ್ ಯೂಸ್ ಮಾಡ್ತೀನಿ ಅಂದರೆ ಸ್ಟಿಕ್ಕರ್ ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಸ್ಟಿಕ್ಕರ್ ಇರುತ್ತೆ ನೋಡಿ, ಈ ಓಲಿಂದ ನೋಡಿ, ಅದರಿಂದ ಈ ಥರ ಮಾಡಿಕೊಂಡು ಕಾಣಿಸಿದ್ಯಾ ಇಲ್ಲಿ ನೋಡಿ, ಈ ಥರ ಒಂದು ಸ್ಟಿಕ್ಕರ್ ಇಟ್ಟಿದ್ದೀನಿ. ಇಲ್ಲಾಂದರೆ ನಿಮಗೆ ಸ್ಟಿಕ್ಕರ್ ಇಲ್ಲಾಂದರೆ ಈ ಸಣ್ಣ ಸಣ್ಣ ಮಣಿಗಳು ಬರುತ್ತೆ, ಅಂದರೆ ತುಂಬ ಚಿಕ್ಕ ಚಿಕ್ಕ ಮಣಿಗಳು ಸಿಗುತ್ತೆ. ಅಂದರೆ ಮನೇಲೆಲ್ಲಾದರೂ ಇದ್ದರೆ ಈ ಕರಿಮಣಿ ಥರದ್ದು ಚಿಕ್ಕ ಚಿಕ್ಕ ಮಣಿಗಳಿರುತ್ತೆ ನೋಡಿ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ನೀವು ಸೀರೆ ಪಿನ್ನೆಲ್ಲ ಮಾಡಿದರೆ, ಒಂದು ಕಡೆ ತೋರಿಸ್ತೀನಿ ನಾನು. ಈ ರೀತಿಯಾಗಿ ನಾವು ಮಾಡಿದರೆ ಇದು ನೋಡಿ, ಇದು ಸೇಫ್ಟಿಯಾಗಿ ಉಳ್ಕೊಳ್ಳುತ್ತೆ, ಇದರೊಳಗಡೆ ಸೀರೆ ಹೋಗೋದಿಲ್ಲ. ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ಓಕೆ, ಪೇಪರ್ ಯೂಸ್ ಮಾಡ್ಬೋದು, ಈ ಥರ ಸ್ಟಿಕ್ಕರ್ ಇದ್ದರೆ ಸ್ಟಿಕ್ಕರ್ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಮಣಿಗಳಿದ್ದರೆ ವೈಟ್ ಕಲರ್ ಮಣಿ, ಯಾವ ಕಲರ್ ಆದರೂ ಓಕೆ, ಆ ಮಣಿಗಳಿದ್ರೂ ಕೂಡ ಯೂಸ್ ಮಾಡ್ಕೋಬೋದು. ಓಕೆ, ಇಲ್ಲೇನು ಏನೋ ಗೊತ್ತಿಲ್ಲ, ಕ್ಲಾರಿಟಿನೇ ಬರ್ತಿಲ್ವಲ್ಲ. ಓಕೆ, ಈ ಕಡೆ ಇಟ್ಕೊಂಡಿದ್ರೆ ಕ್ಲಾರಿಟಿ ಬರ್ತಿದೆ. ನನಗೆ ಈ ಕಡೆ ಇಟ್ಕೊಂಡ್ರೆ ಫುಲ್ ಸ್ಯಾರಿ ತೋರ್ಸೋಕ್ಕಾಗಲ್ಲ, ಈ ಕಡೆ ಇಟ್ಕೊಂಡ್ರೆ ಡಲ್ಲಾಗಿ ಕಾಣಿಸುತ್ತೆ. ನಮ್ಮ ಫೇಸು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಬೆಳಕು ಕೂಡ ಅಷ್ಟೇ ಮುಖ್ಯ. ನೋಡಿ, ಇಲ್ಲಿ ಇಟ್ಕೊಂಡಿರೋದ್ರಿಂದ ಕ್ಲಾರಿಟಿ ಅಷ್ಟೊಂದಿಲ್ಲ. ಅದೇ ಈ ಈ ಕಡೆ ಇಟ್ಕೊಳ್ಳಿ, ಹೀಗೆ ಬೆಳಕು ನಮ್ಮ ಮುಖಕ್ಕೆ ಬೀಳ್ತಾ ಇರಬೇಕು. ಈಗ ಲೈಟ್ಸು, ಆ ಲೈಟ್ ಏನಿದೆ ನನ್ನ ಮುಖಕ್ಕೆ ಬೀಳ್ತಾ ಇದೆ, ಅದಕ್ಕೆ ಅದು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಆ ಥರ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿಗೆ ಒಂದು ಲೈಟ್ಸ್ ಬರುತ್ತೆ, ಅದನ್ನು ಫಿಕ್ಸ್ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಫಿಕ್ಸ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ತಾರೆ. ನಾನು ಲೈಟ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ, ಮಾಮೂಲಿ ನ್ಯಾಚುರಲ್ ಆಗಿ ಒಂದೊಂದು ಸರಿ ಈ ಥರ ಲೈಟ್ಸೆಲ್ಲ ಯೂಸ್ ಮಾಡ್ತೀನಿ, ಒಂದೊಂದು ಸರಿ ಹೀಗೆ ಡಲ್ ಕಾಣಿಸುತ್ತೆ ಆ ಥರ. ಓಕೆ ಫ್ರೆಂಡ್ಸ್, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನನಗೆ ಮೇಯ್ನು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸಿಕ್ಕಿದೆಯಲ್ಲ, ಎಲ್ಲ ಇದೆಯಲ್ಲ.
ಸುಮ್ಮನೆ ಅಲ್ಲಿ.
ಹಾಂ, ನನಗೆ ಇದೆ ಅದಿಲ್ಲ, ಸ್ವಲ್ಪನೂ ಇಲ್ಲ. ಮೇಯ್ನು ಕೊತ್ತಂಬರಿ ಇಲ್ಲ ಅಂದರೂ ಪುದೀನ ಬೇಕೇ ಬೇಕು.
ಒಂದು ದಿವಸ ಮುಂಚೆ ಹೇಳಿ.
ಒಂದಿನ ಮುಂಚೆ ನನಗೆ ಕನ್ಸ್ಕೊಂಡಿದ್ದೆ ನಾನು ಬಿರಿಯಾನಿ ಮಾಡ್ತೀನಿ ಅಂತ.
ಅಲ್ಲ ಅಲ್ಲ ಅಲ್ಲಮ್ಮ, ಖಾಲಿ ಆಗೋ ಟೈಮಲ್ಲಿ ಒಂದು ದಿವಸ ಮುಂಚೆ ಹೇಳಿ ಅಂದೆ.
ಹ್ಞೂ ಕೊತ್ತಂಬರಿ ಇದೆ ಸ್ವಲ್ಪ, ಅದು
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹ್ಮ್.
ಅಕ್ಕ ನಿಜ ಮಾಡು. ಕಿಚನಿಗೆ ಬರಬೇಡ ಇವಾಗ, ನಾನು ಬಿರಿಯಾನಿ ಮಾಡೋಕ್ಕೆ ಹೋಗ್ತೀನಿ.
ಕಿಕ್ಕು ಕಿಚನ್ ಬರ, ನಾನೇ ಎತ್ಕೊಂಡ್ಬಂದು ಬೆಡ್ರೂಮ್ ಗಟ್ಲೆ ಲಾಕ್ ಮಾಡ್ಬಿಡ್ತೀನಿ.
ಹ್ಞೂ
ಅಲ್ಲಿಗೆ ಬರೋ.
ನಾನು ಅವನ್ನ ಅಂಗಡಿಗೆ ಕಳಿಸಿದ್ದೆ, ಏನಂದರೆ ಪುದೀನ ಸೊಪ್ಪು ಬೇಕಿತ್ತು ಬಿರಿಯಾನಿ ಅಂದರೆ ಪಲಾವ್ ಮಾಡೋದಕ್ಕೆ. ಅದಕ್ಕೆ ಅವ್ನು ಹೇಳೋದು ಒಂದಿನ ಮುಂಚೆನೇ ಹೇಳಬೇಕಿತ್ತು ಅಂತ. ನನಗೆ ಒಂದಿನ ಮುಂಚೆ ಹೇಳೋದಕ್ಕೆ ನಾನೇನು ನಾಳೆಗೆ ಪಲಾವ್ ಮಾಡ್ತೀನಿ ಆ ಥರ ಏನಾದ್ರು ನಾನು ಕನ್ಸ್ಕೊಂಡಿದ್ನ. ನಾನು ಇವತ್ತು ಹೇಗಿದ್ರು ದಣ್ಣಮ್ಮನ ಹಬ್ಬ ಅಲ್ವಾ, ಊರಲ್ಲೆಲ್ಲ ಹೇಗೆ ಅಂದರೆ ಕೋಳಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಂಬಿಟ್ಟೆಲ್ಲ ಹುರಕ್ಕಿ ತಂಬಿಟ್ಟು ಮಾಡ್ಕೊಂಡು ಹೋಗ್ತಾರೆ. ಹುರಕ್ಕಿ ತಂಬಿಟ್ಟೆಲ್ಲ ಮಾಡ್ಕೊಂಡೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಅಲ್ಲೇ ಕೋಳಿ ಎಲ್ಲ ಕುಯ್ಕೊಂಡು ಬರುವಂಥದ್ದು. ಅದಕ್ಕೆ ನಾವು ಇಲ್ಲಿ ಒಂದು ಮೊನ್ಮಾಮಂಗೆ ಹೇಳಿದ್ದೆ, ಒಂದು ಮುಕ್ಕಾಲು ಕೆ ಜಿ ಅಥವಾ ಒಂದು ಕೆ ಜಿ ತೊಗೊಬನ್ನಿ ಚಿಕನ್ನು ಅಂತೇಳಿ. ಯಾಕೆಂದರೆ ಆಫೀಸ್ ಹುಡ್ಗನಿಗೂ ಸ್ವಲ್ಪ ಕೊಡ್ತೀವಲ್ವ, ಅದರಿಂದ ಒಂದು ಕೆ ಜಿ ಅಥವಾ ಮುಕ್ಕಾಲು ಕೆ ಜಿ ಸಾಕು ಅಂತ ಹೇಳಿದ್ದೆ. ಅದಕ್ಕೆ ಮಾಮ ಒಂದು ಕೆ ಜಿನೇ ತಂದಿದ್ದರು. ಹಾಗೆ ಕೌಶಿಗೂ ಕೂಡ ಪಲಾವ್ ಮಾಡಿ ತುಂಬ ದಿನ ಆಗಿತ್ತು, ಸುಮಾರು ಒಂದು ತಿಂಗಳಿಂದ ಮಾಡೇ ಇಲ್ಲ ಪಲಾವು. ಅದಕ್ಕೆ ಅವನಿಗೂ ಅದರಲ್ಲಿ ಸ್ವಲ್ಪ ಚಿಕನ್ ತೊಗೊಂಡು ಪಲಾವ್ ಮಾಡೋಣ, ಇನ್ನೊಂದು ಸ್ವಲ್ಪನ ಮೋಹನ್ ಮಾಮನಿಗೆ ಚಾಪ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವ್ರಿಗೂ ಕೂಡ ಚಾಪ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಮೋಹನ್ ಮಾಮ ಅಂದರೆ ಬೆಳಿಗ್ಗೆನೇ ಹೋಗ್ಬೇಕಾದ್ರೆ ಮಾಮನಿಗೆ ಹೇಳಿದ್ದೆ, ಮಧ್ಯಾಹ್ನ ಆದರೆ ಮಧ್ಯಾಹ್ನ ತೊಗೊಬನ್ನಿ, ಇಲ್ಲ ನೈಟು ಸಂಜೆ ಬರಬೇಕಾದ್ರೆ ಆವಾಗಲಾದರೂ ತೊಗೊಬನ್ನಿ, ನಿಮಗೇನಾದರೂ ಫ್ರೀ ಇದ್ದರೆ ಮಧ್ಯಾಹ್ನನೇ ತೊಗೊಬನ್ನಿ ಅಂತ ಹೇಳಿದೆ. ಅದಕ್ಕೆ ಮಾಮ ಸ್ವಲ್ಪ ಬೇಗನೆ ಬಿಟ್ಟು ಚಿಕನೆಲ್ಲ ತೊಗೊಬಂದಿದ್ರು, ಊಟಕ್ಕೆ ಬರ್ತಾರಲ್ಲ ಆ ಟೈಮಲ್ಲಿ. ಹಾಗೆ ಚಿಕನ್ನೆಲ್ಲ ತೊಳೆದಿದ್ನಲ್ಲ, ಅದ್ರ ನೀರೆಲ್ಲ ಏನಿದೆ ಆ ಚಿಕನೆಲ್ಲ ತೊಳೆದ್ಬಿಟ್ಟು ಆ ನೀರನ್ನ ಒಂದು ಬೌಲಲ್ಲಿ ಹಾಕಿ ಬೆಕ್ಕಿಗೆ ಇಟ್ಟಿದ್ದೆ. ಅದು ಈಗ ಮಾಮೂಲಿ ಪ್ಲೈನು ನೀರನ್ನ ಕುಡಿಯುತ್ತಲ್ಲ, ಅದ್ರ ಬದಲು ಈ ಚಿಕನ್ ನೀರು ಕುಡಿಯೋಕ್ಕೆ ಇಷ್ಟಪಟ್ಟು ಕುಡಿಯುತ್ತೆ. ಆ ನೀರನ್ನೇ ಯಾವ ಥರ ಕುಡಿಯುತ್ತೆ, ಇದು ಅದಕ್ಕಿಂತ ಇಷ್ಟಪಟ್ಟು, ಏಕೆಂದರೆ ಚಿಕನ್ ನೀರಲ್ವ, ಚಿಕನ್ನೆಲ್ಲ ತೊಳೆದಿರ್ತೀವಲ್ಲ, ಆ ನೀರನ್ನ ಇಷ್ಟಪಟ್ಟು ಕುಡಿಯುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಫಸ್ಟು ಚಿಕನ್ನೆಲ್ಲ ಒಂದು ಬೌಲ್ಗೆ ಹಾಕ್ಬಿಟ್ಟು, ದೊಡ್ಡ ಬೌಲಿಗೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟಿದ್ದೆ. ಆಮೇಲೆ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಆ ನೀರೇನಿದೆ ಅದನ್ನೆಲ್ಲ ಬಸಿದು ಅದನ್ನು ತೊಗೊಂಡೋಗಿ ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ದೆ. ಅಂದರೆ ಬೆಕ್ಕು ಬಂದು ಕುಡೀಲಿ ಅಂತಲೇ ಆ ಥರ ಮಾಡಿದ್ದು. ಆಮೇಲೆ ನಾನು ತೋರಿಸ್ದೆ ಆವಾಗಲೇ ಅದು ಬೆಕ್ಕು ಅಷ್ಟು ನೀಟಾಗಿ ಅದನ್ನೆಲ್ಲ ನೆಕ್ಕತಾಯಿತ್ತು ಅಂತೇಳಿ. ಅದಾದಮೇಲೆ ಮತ್ತೆ ಒಂದೆರಡು ಸರಿ ಆ ಮಾಮೂಲಿ ನೀರಲ್ಲೇ, ಅಂದರೆ ಸ್ವಲ್ಪ ಜಾಸ್ತಿ ನೀರು ತೊಗೊಂಡು ಚಿಕನನ್ನು ತೊಳೆದ್ಬಿಟ್ಟು ಇವಾಗ ನಾನು ಕೌಶಿಗೆ ಏನಂದರೆ ಚಿಕನ್ನು ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆ ಮೋಹನ್ ಮಾಮನಿಗೆ ಇಷ್ಟ ಅಂತೇಳಿ ಚಿಕನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಮೋಹನ್ ಮಾಮ ಕೇಳ್ತಾ ಇರ್ತಾರೆ ಏನಂದರೆ ಮಟನಲ್ಲೂ ಚಾಪ್ಸ್ ಥರ ಮಾಡು ಒಂದಿನ ಅಂತ. ಅದು ಹಾಗೇ ಇಲ್ಲ, ಇದುವರೆಗೂ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಮಾಡಿರಲ್ಲ. ಯಾಕೆಂದರೆ ಚಾಪ್ಸು ಅಷ್ಟು ನನಗೆ ಅಷ್ಟು ಇಷ್ಟ ಆಗಲ್ಲ, ಮೋಹನ್ ಮಾಮಂಗೆ ಇಷ್ಟ. ಸಾಂಬಾರಾದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಕೌಶಿ ಇರ್ಬೋದು, ನಾನಿರ್ಬೋದು, ಮೋಹನ್ ಮಾಮ ಎಲ್ಲ ಇಷ್ಟಪಟ್ಟು ತಿಂತಾರೆ ಅಂಥೇಳಿ ಸಾಂಬಾರೇ ಮಾಡ್ತೀನಿ. ಅಂದರೆ ಇವಾಗಲಾದರೂ ಒಂದಿನ ಮಾಡಬೇಕು ಮಟನ್ ಚಾಪ್ಸ್ನ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಪಲಾವ್ ಮಾಡಿದೆ, ಮತ್ತು ಏನದು ಚಿಕನ್ ಚಾಪ್ಸು ಕೂಡ ಮಾಡಿದ್ದೀನಿ. ಹಾಗೆ ಏನಾಯಿತು ಅಂದರೆ ಕೌಶಿಗೆ ಪಾಪ ನಾನು ಮಾಡಿದೆ, ಆದರೆ ಅವನಿಗೆ ತಿನ್ನೋಕ್ಕಾಗಲ್ವಂತೆ. ಏನಕ್ಕೆ ಅಂದರೆ ಬಾಯಲ್ಲಿ ಹುಣ್ಣಾಗ್ಬಿಟ್ಟಿದೆ. ನನಗೆ ಯಾವಾಗ ಹುಣ್ಣು ಸ್ಟಾರ್ಟ್ ಆಯಿತು ಆವಾಗಲೇ ಅವನಿಗೂ ಕೂಡ ಹುಣ್ಣು ಬಾಯಲ್ಲಿ ಹುಣ್ಣಾಗೋಕ್ಕೆ ಸ್ಟಾರ್ಟ್ ಆಯಿತು. ಅದೇನಾಗುತ್ತೆ ಅಂದರೆ ನನಗೂ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ಕೌಶಿಗೂ ಕೂಡ ಆ ಜಾಸ್ತಿ ಆಗ್ತಾ ಇರುತ್ತೆ. ಅವ್ನು ಬಂದು ಕೇಳೋದು, ಅಮ್ಮ ಏನು ಮಾಡ್ತಿದ್ಯಾ ಏನು ಅಂತ. ಈ ಥರ ಮಾಡ್ತಿದ್ದೀನಿ ಅಂದರೆ ನನಗಿವತ್ತು ತಿನ್ನೋಕ್ಕಾಗಲ್ಲ ಅಂತ ಹೇಳೋದು. ನಾನು ಹೇಳ್ದೆ ಸ್ವಲ್ಪ ಮೊಸರೆಲ್ಲ ಹಾಕ್ಕೊಂಡು ತಿನ್ನು, ಏನಾಗಲ್ಲ, ಅಷ್ಟೊಂದು ಖಾರ ಖಾರ ಅನಿಸಲ್ಲ ಅಂತ ಅಂದೆ. ನೋಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ದ. ಆಯಿತು, ಏನಾದರೂ ತುಂಬ ಅದು ಏನಾಗುತ್ತೆ, ಹುಣ್ಣಾಗಿರುತ್ತೆ ನೋಡಿ, ಅಲ್ಲೇ ಹೋಗ್ಬಿಟ್ಟು ಅದು ಅನ್ನದಗಲು ಏನಿರುತ್ತೆ ಅದಲ್ಲೋಗಿ ಟಚ್ ಆಗ್ತಾನೆ ಇರುತ್ತೆ ಅದಕ್ಕೆ. ಆಮೇಲೆ ನಾನು ಪಲಾವ್ ಮತ್ತು ಚಾಪ್ಸ್ ಎಲ್ಲ ಮಾಡಿಟ್ಟು ಆಮೇಲೆ ಬಂದು ಕೂತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಎಲ್ ಏಕೆಂದರೆ ಅಡುಗೆ ಎಲ್ಲ ಆಯ್ತಲ್ಲ, ಮುದ್ದೆ ಮಾಡೋದಿಲ್ಲ, ಚಾಪ್ಸ್ ಮತ್ತು ಪಲಾವ್ ಅಷ್ಟೇ ತಿನ್ನುವಂಥದ್ದು. ಅದಕ್ಕೆ ಅಡುಗೆ ಮಾಡ್ಬಿಟ್ಟು ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಆಮೇಲೆ ನನಗೆ ಈ ಸೀರೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸಿಲ್ಲ ನನಗೆ. ಅಡುಗೆ ಮಾಡುವಾಗಲೇ ಅನ್ನಿಸ್ತಾಯಿತ್ತು ಎಷ್ಟು ಬೇಗ ಸೀರೆನ ಚೇಂಜ್ ಮಾಡಲಿ ಅಂತ. ಈಗ ನೋಡ್ತಾ ಇರ್ತೀವಲ್ಲ, ಸೀರೆ ಎಲ್ಲ ಹಾಕ್ಕೊಂಡು ತುಂಬ ಜನ ವೀಡಿಯೋದಲ್ಲಿ ನೋಡ್ತಾ ಇರ್ತೀನಿ ನಾನು, ಎಷ್ಟು ಚೆನ್ನಾಗಿ ಸೀರೆ ಎಲ್ಲ ಉಟ್ಕೊಂಡು ಅಡುಗೆ ಎಲ್ಲ ಮಾಡ್ತಾ ಇರ್ತಾರೆ, ಅವ್ರಿಗೇನು ಅನಿಸಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಅವ್ರಿಗೆ ಅವಾಗವಾಗ ಹಾಕ್ಕೊಂಡು ಅಭ್ಯಾಸ ಆಗಿಬಿಟ್ಟಿರುತ್ತೆ, ಅದಕ್ಕೆ ಅವ್ರಿಗೆ ಏನು ಅನಿಸಲ್ಲ. ನಾವು ಯಾವತ್ತೋ ಒಂದಿನ ಹಾಕ್ಕೊಂಡ್ರೆ ಇದೇ ಥರನೇ ಆಗೋದು ಅಂತ ನಾನು ಅಂದ್ಕೊಂಡೆ. ಆಮೇಲೆ ಆಮೇಲೆ ಹೋಗ್ಬಿಟ್ಟು ನನಗೆ ಸೀರೆಯಲ್ಲಿ ಏನಂತ ಹೇಳ್ತಾರೆ, ಅದು ಸರಿ ಅನ್ನಿಸ್ಲಿಲ್ಲ ನನಗೆ. ಆಮೇಲೆ ಹೋಗ್ಬಿಟ್ಟು ಸೀರೆನ ಚೇಂಜ್ ಮಾಡಿ ಆಮೇಲೆ ಮತ್ತೆ ಡ್ರೆಸ್ ಹಾಕ್ಕೊಂಡು ಬಂದೆ, ಅಂದರೆ ಪ್ಯಾಂಟು ಮತ್ತು ಟೀ ಶರ್ಟ್ ಹಾಕ್ಕೊಬಂದೆ. ಆಮೇಲೆ ಬಂದೆ, ಬೆಕ್ಕುಗಳು ಫುಲ್ ಕಿರ್ಚ್ತಾ ಇರೋದು ಚಿಕನ್ ಕೊಡಲಿ ಅಂತ, ಯಾಕೆಂದರೆ ಸ್ಮೆಲ್ ಬರ್ತಾ ಇದೆಯಲ್ಲ ಅದರಿಂದ. ನೋಡಿ ಇದು ಚಿಕನ್ ಚಾಪ್ಸು ಮತ್ತು ಇದು ಬಂದು ಚಿಕನ್ ಪಲಾವು. ಕೌಶಿ ಹೇಳೋದು, ಅಮ್ಮ ಟೇಸ್ಟ್ ಅಂತೂ ಚೆನ್ನಾಗಿದೆ, ಆದರೆ ತಿನ್ನೋಕ್ಕೆ ಆಗ್ತಿಲ್ವಲ್ಲಮ್ಮ ಅಂತ ಹೇಳ್ತಾ ಇದ್ದ. ಆದರೂ ಕೂಡ ಸ್ವಲ್ಪನೇ ಅವನು ತಿಂದಿದ್ದು, ಮತ್ತು ತಿನ್ನೋಕ್ಕಾಗಲಿಲ್ಲ. ಓಕೆ, ನಿನಗೆ ಅದು ಫುಲ್ಲು ಬಾಯಿ ಹುಣ್ಣೆಲ್ಲ ಹೋಗಲಿ, ಆಮೇಲೆ ಇನ್ನೊಂದು ದಿನ ಮಾಡಿದರೆ ಆಯಿತು ಅಂತ ಹೇಳ್ದೆ. ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪನೇ ತಿಂದಿದ್ದು, ನಾನು ಮತ್ತು ಮೋಹನ್ ಮಾಮ ಅಷ್ಟೇ ತಿಂದ್ವಿ. ಅವನು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಮಜ್ಜಿಗೆ ಹಾಕ್ಕೊಂಡು ಅನ್ನ ತಿಂದ ಅಷ್ಟೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.